ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ರೀಜನಲ್ ಅಗ್ರನಮಿಸ್ಟ್ ಆಗಿ ಇಸ್ರೇಲ್ ಕೆಮಿಕಲ್ಸ್ ಲಿಮಿಟೆಡ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ದಿನ ನಿಮಗೆ I C L ಕಂಪನಿಯ ಒಂದು ಎಲೆಗಳ ಮೇಲೆ ಸಿಂಪಡಣೆ ಮಾಡುವಂತಹ ಗೊಬ್ಬರ Nutrivant Booster, ಈ ಒಂದು ಗೊಬ್ಬರದ ಮಾಹಿತಿಯನ್ನ ಗುಲಾಬಿ ಬೆಳೆಗೆ ಯಾವ ಸಮಯದಲ್ಲಿ ಉಪಯೋಗಿಸಬೇಕು ಅಂತ ಮಾಹಿತಿಯನ್ನ ಕೊಡ್ತಾ ಇದ್ದೇನೆ. Nutrivant Booster ಇದು ಒಂದು ಫರ್ಟಿವಾಂಟ್ ತಂತ್ರಜ್ಞಾನ ಇರುವಂತಹ ಒಂದು ವಿಶಿಷ್ಟ ಟೆಕ್ನಾಲಜಿಯ ಗೊಬ್ಬರ. ಸೊ ಇದರಲ್ಲಿ Nutrivant Booster ಅಲ್ಲಿ ಎಂಟು ಹದಿನಾರು ಮೂವತ್ತೊಂಬತ್ತು ಸಾರಜನಕ, ರಂಜಕ, ಪೊಟ್ಯಾಶ್ ಎಂಟು ಹದಿನಾರು ಮೂವತ್ತೊಂಬತ್ತು, ಇದಲ್ದಲೇ ಸೂಕ್ಷ್ಮ ಪೋಷಕಾಂಶಗಳು ಇರ್ತವೆ. ಮತ್ತೆ ಇದು ಅಲ್ದಲೇನ ಮೂರು ವಿಶಿಷ್ಟ ತಂತ್ರಜ್ಞಾನ ಇರುವಂತಹ ಒಂದು ಉತ್ಪನ್ನ ಇದು. ಏನಂದ್ರೆ spreader, sticker, humectant. So N P K ಮತ್ತೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಲ್ದಲೇನ ಈ ಸ್ಪ್ರೆಡ್ಡರ್ ಅಂದ್ರೆ ಎಲೆಗಳ ಮೇಲೆ ಸರಾಗವಾಗಿ ಹರಡೋ ತರ ಸ್ಪ್ರೆಡ್ಡರ್ ಕೆಲಸ ಮಾಡುತ್ತೆ. ಸ್ಟಿಕ್ಕರ್ ನಾವು ಸಿಂಪಡಣೆ ಮಾಡಿದಂಥ ದ್ರಾವಣ ಎಲೆಗಳಿಗೆ ಅಂಟ್ಕೊಳ್ಳೋದಕ್ಕೆ ಸ್ಟಿಕ್ಕರ್ ಹೆಲ್ಪ್ ಮಾಡುತ್ತೆ. ಹ್ಯೂಮಿಕ್ಟೆಂಟ್ ಅನ್ನೋದೇನು ಅಂದ್ರೆ ಮತ್ತೆ ನಾವು ಸಿಂಪಡಣೆ ಮಾಡಿದಂಥ ಸಮಯದಲ್ಲಿ ಬಿಸಿಲು ಏನಾದರೂ ಜಾಸ್ತಿ ಆಗಿ ಆವಿಯಾಗೋದನ್ನ ತಡೆಯುತ್ತೆ ಅದು. ಮತ್ತೆ ಸುಮಾರು ದಿನಗಳ ಕಾಲ ಆ ಸಿಂಪಡಣೆ ಮಾಡಿದಂಥ ದ್ರಾವಣ ಗಿಡಗಳಿಗೆ ಪೋಷಕಾಂಶ ಲಭ್ಯ ಆಗುವಂತೆ ಮಾಡುತ್ತೆ. ಸೊ ಇಷ್ಟು ಇದ್ರದ್ದು ಒಂದು ಕೆಲಸ. ಸೊ ಇದರಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಹದಿನಾರು ಪರ್ಸೆಂಟ್ ಫಾಸ್ಫರಸ್ ಇದೆ, ಮೂವತ್ತೊಂಬತ್ತು ಪೊಟ್ಯಾಶ್ ಇದೆ, ಎಂಟು ಸಾರಜನಕ ಇದೆ. ಸೊ ಈ ಒಂದು ಗೊಬ್ಬರನ ನಾವು ಒಂದು ಲೀಟರ್ ನೀರಿಗೆ ಐದು ಗ್ರಾಮ್ನಂತೆ ಅಥವಾ ಒಂದು ಬ್ಯಾರಲ್ಗೆ ಒಂದು ಕೆ ಜಿಯಂತೆ ಯಾವುದೇ ರೀತಿಯ ಒಂದು ಪೆಸ್ಟಿಸೈಡ್ಸ್, ಫಂಗಿಸೈಡ್ ಜೊತೆಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೋದು. ಕಾಪರ್ ಮತ್ತು ಸಲ್ಫರ್ ಬೇಸ್ಡ್ ಫಂಗಿಸೈಡ್ಸ್ನ ಬಿಟ್ಟು ಇನ್ನು ಎಲ್ಲಾ ರೀತಿಯ ಒಂದು ಪೆಸ್ಟಿಸೈಡ್, ಫಂಗಿಸೈಡ್ ಜೊತೆಗೆ ನಾವು ಸ್ಪ್ರೇ ಸ್ಪ್ರೇ ಮಾಡಿ ಮಿಶ್ರಣ ಮಾಡ್ಬೋದು. ಇದು ಅಲ್ದಲೇನ ಇದು ಇನ್ನ ಏನೇನು ಕೆಲಸ ಮಾಡುತ್ತೆ ಅಂದ್ರೆ, ಸೊ ಒಂದು ಸರಿ ಸ್ಪ್ರೇ ಮಾಡಿದ್ರೆ ನಾವು ಹದಿನಾಲ್ಕು ದಿನಗಳವರೆಗೆ ಒಂದು ಪೋಷಕಾಂಶಗಳ ಲಭ್ಯತೆ ಇರುತ್ತೆ. ಅತಿ ಹೆಚ್ಚು ಪೊಟ್ಯಾಶ್ ಇರುವುದರಿಂದ ಮತ್ತೆ ಫಾಸ್ಫರಸ್ ಇರುವುದರಿಂದ ನಮಗೆ ಮೊಗ್ಗುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ಗಿಡದಲ್ಲಿ, ಮತ್ತೆ ಹೂವಿನ ಸೈಜು ಸಹ ಇನ್ಕ್ರೀಸ್ ಆಗುತ್ತೆ. ಒಟ್ಟಾರೆಯಾಗಿ ಒಂದು ಇಳುವರಿನೂ ಜಾಸ್ತಿ ಆಗುತ್ತೆ. ದಯವಿಟ್ಟು ರೈತ ಬಾಂಧವರು ಈ ಒಂದು Nutrivant Booster ನೀವು ಎಲ್ಲಾ ರೀತಿಯ ಔಷಧಿ ಮತ್ತೆ ಫಂಗಿಸೈಡ್ಸ್ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡಿ ಒಂದು ಉತ್ತಮವಾದಂತಹ ಒಂದು ನೀವು ರಿಸಲ್ಟ್ನ ನೋಡಿ ಅಂತ ನಾನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು.